ಅಹಂಕಾರವಿಲ್ಲದ ಜೀವನ, ಭಗವದ್ಗೀತೆಯ ಪಾಠಗಳು. ನಮಸ್ಕಾರ ಸ್ನೇಹಿತರೆ, ಯಶಸ್ಸು, ವಿದ್ಯೆ, ಬಲ ಇದ್ದರೂ ಕೂಡ ಯಾರೊಳಗಿಲ್ಲದಿರುವ ಒಂದು ಗುಣವೇ ಅಹಂಕಾರವಿಲ್ಲದ ಜೀವನ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳುತ್ತಾರೆ, ಅಹಂಕಾರವು ಅವಜ್ಞಾನದಿಂದ ಹುಟ್ಟುವುದು, ಅದು ಅವನಾಶದ ದಾರಿ. ಈ ವಿಡಿಯೋದಲ್ಲಿ ನಾವು ಗೀತೆಯಿಂದ ಆಯ್ದ ಐದು ಪಾಠಗಳ ಮೂಲಕ ಅಹಂಕಾರದ ಕೀಳ್ಮಟ್ಟ ಮತ್ತು ವಿನಯತೆಯ ಶ್ರೇಷ್ಠತೆಯನ್ನು ತಿಳಿದುಕೊಳ್ಳೋಣ. ಒಂದು, ಅಹಂಕಾರವು ನಾಶದ ಮಾರ್ಗ. ಶ್ಲೋಕ: ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಪರಿಗ್ರಹಂ. ಅದ್ ವಿವರಣೆ: ಅಹಂಕಾರಿ ವ್ಯಕ್ತಿ ತನ್ನ ಬಲ, ಗೌರವ, ಕ್ರೋಧ ಇದೆಲ್ಲವನ್ನು ತನ್ನದೇ ಎಂದು ಭಾವಿಸುತ್ತಾನೆ. ಆದರೆ ಆ ಹಂಬಲ ಅವನನ್ನು ಅಧೋಗತಿಗೆ ತಳ್ಳುತ್ತದೆ. ಅಹಂಕಾರ ಜೀವನವನ್ನು ಅಧರ್ಮದ ಹಾದಿಗೆ ಕರೆದೊಯ್ಯುತ್ತದೆ. ಎರಡು, ವಿನಯವೇ ನಿಜವಾದ ಜ್ಞಾನ. ವಿವರಣೆ: ಅಹಂಕಾರವಿಲ್ಲದ ಮನಸ್ಸು, ಸಹನಶೀಲತೆ, ಸರಳತೆ ಈ ಎಲ್ಲವೂ ನಿಜವಾದ ಜ್ಞಾನಕ್ಕೆ ಮೂಲ. ಗೀತೆಯ ಪ್ರಕಾರ ಜ್ಞಾನಿ ಎಂದರೆ ತಾನೇ ಎಲ್ಲವನ್ನೂ ಬಲ್ಲೆನೆಂಬುದಲ್ಲ, ತಾನೊಂದು ಶೂನ್ಯವೆಂದು ಅರಿತವನೇ ಜ್ಞಾನಿ. ಮೂರು, ಶ್ರೇಷ್ಠ ವ್ಯಕ್ತಿಯ ಲಕ್ಷಣ ಅಹಂಕಾರರಹಿತ ಸೇವೆ. ವಿವರಣೆ: ಕೆಲಸದಿಂದ ದೂರವಿದ್ದರೆ ನಿಷ್ಕಾಮತೆಯನ್ನು ಸಾಧಿಸಲಾಗದು. ಆದರೆ ಶ್ರೇಷ್ಠನು ಕೆಲಸವನ್ನು ಮಾಡುತ್ತಾನೆ, ಆದರೆ ಅಹಂಕಾರವಿಲ್ಲದೆ. ಕೆಲಸದ ಫಲವನ್ನು ತಾನೇ ಮಾಡಿದೆನೆಂಬ ಅಹಂಕಾರವಿಲ್ಲದ ಸೇವೆಯೇ ಶ್ರೇಷ್ಠ. ನಾಲ್ಕು, ಅಹಂಕಾರವಿಲ್ಲದೆ ದೇವರಲ್ಲಿ ಶರಣಾಗು. ಶ್ಲೋಕ: ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ವಿವರಣೆ: ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ನೀನು ಕೇವಲ ನಿಮಿತ್ತ ಮಾತ್ರ, ಕೆಲಸ ನನ್ನದಾಗಿದೆ. ನಾವೆಲ್ಲರೂ ಈ ಜಗತ್ತಿನಲ್ಲಿ ಸಾಧನೆ ಮಾತ್ರ, ಕಾರ್ಯಫಲ ದೇವನಿಗೆ ಸಲ್ಲಬೇಕು. ಐದು, ವಿನಯದಿಂದ ಭಕ್ತಿ ಶುದ್ಧವಾಗುತ್ತದೆ. ಶ್ಲೋಕ: ಮಮತಾ ಮದ್ಗತ ಪ್ರಾಣಾಃ ಬೋಧಯಂತಃ ಪರಸ್ಪರಂ. ವಿವರಣೆ: ನನ್ನ ಮೇಲೆ ಪ್ರೀತಿ ಇರುವವರು ಅಹಂಕಾರವಿಲ್ಲದೆ ಭಕ್ತಿಯಿಂದ ನನ್ನನ್ನು ನೆನೆಯುತ್ತಿದ್ದರು. ನಿಜವಾದ ಭಕ್ತಿಗೆ ಅಹಂಕಾರವಿಲ್ಲ. ದೇವರಲ್ಲಿ ಶರಣಾದ ಮನಸ್ಸು ಶುದ್ಧವಾದ ಭಕ್ತಿ ನೀಡುತ್ತದೆ. ಅಹಂಕಾರಕ್ಕೆ ತಾತ್ಕಾಲಿಕ ಗೆಲುವು ಸಿಗಬಹುದು, ಆದರೆ ಶಾಶ್ವತ ಶಾಂತಿ ಸಿಗುವುದಿಲ್ಲ. ಅದಕ್ಕಾಗಿಯೇ ಗೀತೆಯು ನಮಗೆ ಹೇಳುತ್ತದೆ, ಶ್ರದ್ಧೆಯಿಂದ, ಶಾಂತ ಮನಸ್ಸಿನಿಂದ, ಅಹಂಕಾರವಿಲ್ಲದೆ ಬದುಕು. ಈ ಪಾಠಗಳು ನಿಮಗೆ ಸ್ಪಷ್ಟತೆ, ಶಾಂತಿ ಮತ್ತು ಧೈರ್ಯ ತಂದಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮಗೆ ಯಾವ ಶ್ಲೋಕ ಸ್ಪರ್ಶಿಸಿತು ಎಂದು ಹೇಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.